ಹಾಸ್ಪಿಟ್ಲ್ ಮುಂದೆ ಹೋಗಿ ಬೇಗ ರಿಪೋರ್ಟ್ ಕೊಡಿ ಅಂತನೋ, ಎಸ್ ಪಿ ಆಫೀಸ್ ಮುಂದೆ ಹೋಗಿ ಬೇಗ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೊಡಿ ಅಂತನೋ ಯಾಕೆ ಕೇಳಕ್ಕೆ ಸಾಧ್ಯ ಆಗಲಿಲ್ಲ? ನಮ್ಮ ಹೆಣ್ಮಕ್ಳಿಗೆ ಬದುಕಿದಾಗಂತೂ ಗೌರವ ಇಲ್ಲ ಬಿಡಿ, ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಸತ್ತೋದ್ಮೇಲೆ ಹೆಣಕ್ಕಾದ್ರೂ ಒಂದು ಗೌರವಯುತವಾಗಿ ಕಳಿಸ್ಕೊಟ್ರೆ ಅದು ಇಲ್ಲ. ನಾವು ಹೂತಾಕಿದ್ದು ಈ ನೆಲದ ಸತ್ಯ, ಧರ್ಮ, ನ್ಯಾಯವನ್ನ. ಇವತ್ತೇನು ಇಲ್ಲಿ ಬಿಡದಿ ಅಲ್ಲಿ ಒಂದು ಘಟನೆ ನಡೀತು, ಒಂದು ಹೆಣ್ಮಗಳನ್ನ ತುಂಬ ಅಮಾನುಷವಾಗಿ ಹತ್ಯೆ ಮಾಡಿ ರೈಲ್ವೆ ಟ್ರ್ಯಾಕ್ ಹತ್ರ ಬಿಸಾಕಿದ್ದಾರೆ. ಇದು ನಿನ್ನೆ ನನಗೆ ಸಾಮಾಜಿಕ ಜಾಲತಾಣದಲ್ಲಿ ನಾನು ನೋಡಿದೆ. ಇದನ್ನು ಇದನ್ನು ನೋಡಿ ಬಿಡದಿ ಪೊಲೀಸ್ ಸ್ಟೇಷನ್ದು ಏನೋ ಆ್ಯಪಲ್ಲಿ ಎಫ್ ಐ ಆರ್ ಕಾಪಿನ ನಾನು ನೋಡಿ ಆಮೇಲೆ ಅದನ್ನು ಕನ್ಫರ್ಮ್ ಮಾಡಿಕೊಂಡು ನಾನು ಸೋಷಿಯಲ್ ಮೀಡಿಯಾನಲ್ಲಿ ನಾನೊಂದು ಪೋಸ್ಟ್ ಹಾಕಿದೆ. ಅದಾದಮೇಲೆ ನಾನು ವಾಟ್ಸಪ್ ಸ್ಟೇಟಸಲ್ಲೂ ಹಾಕ್ಕೊಂಡೆ. ಇದಾದ ನಂತರ ನಮ್ಮ ರಾಮನಗರದಲ್ಲಿ ಜಿಲ್ಲೆಯಲ್ಲಿರುವಂತಹ ಸುಮಾರು ಜನ ಸ್ನೇಹಿತರುಗಳು ನನಗೆ ಫೋನ್ ಮಾಡಿ ಈ ಥರ ಓ ಈ ಥರ ಒಂದು ಘಟನೆ ಆಗಿದೆಯಾ, ಈ ಥರ ಒಂದು ಘಟನೆ ಆಗಿದೆಯಾ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅಲ್ಲಿ ತನಕ ಯಾವುದೋ ಒಂದು ಒಂದೆರಡು main stream printing media, Prajavani ಆಗ್ಬೋದು, ವಿಜಯ ಕರ್ನಾಟಕದವರಾಗ ಆ ಪೇಪರಲ್ಲಿ ಇವತ್ತು ಸುದ್ದಿ ಬಂದಿದೆ. ಅದನ್ನು ಹೊರತುಪಡಿಸಿದ್ರೆ ಯಾವುದೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಾದರೆ ಅಥವಾ ಮನೋರಂಜನಾ ಕಾರ್ಯಕ್ರಮಗಳಾದರೆ ಅಥವಾ ಇನ್ನೇನೋ ಗಲಾಟೆಗಳಾದರೆ, ರಾಜಕೀಯ ಪ್ರೇರಿತ ಕಾರ್ಯಕ್ರಮಗಳಾದರೆ, ರಾಜಕೀಯ ಪಕ್ಷದಲ್ಲಿ ಗಲಾಟೆಗಳಾದರೆ ಎಲ್ಲರ ಮುಖದ ಹತ್ರ ಹೋಗಿ ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಮೈಕ್ ಹಿಡಿಯೋ ಯಾವುದೇ ಡಿಜಿಟಲ್ ಮಾಧ್ಯಮಗಳು ಈ ಜಾಗಕ್ಕೆ ಬಂದು ಏನಾಗಿದೆ ಅಂತ ವಸ್ತುನಿಷ್ಠವಾದಂಥ ಸುದ್ದಿಯನ್ನು ಮಾಡಿಲ್ಲ. ಘಟನೆ ನಡೆದಿರೋದು ಯಾವಾಗ? ಭಾನುವಾರ ಸಂಜೆ ಹುಡುಗಿ ಕಾಣೆ ಆಗಿದ್ದಾಳೆ, ಸೋಮವಾರ ಬೆಳಗ್ಗೆ ಶವವಾಗಿ ಸಿಗ್ತಾಳೆ. ಶವವಾಗಿ ಸಿಕ್ಕಂಥ ಜಾಗದಲ್ಲಿ ಹುಡುಗಿ ಆ ತಾಯಿಯ ಮತ್ತೆ ಅವರ ಫ್ಯಾಮಿಲಿ ಮೆಂಬರ್ಸ್ ಹೋಗಿ ನೋಡಿದಂಥ ಪರಿಸ್ಥಿತಿಯಲ್ಲಿ ಹುಡುಗಿ ಎದೆ ಮೇಲೆ ಕಚ್ಚಿದಂಥ ಗ ಗುರುತುಗಳಿದೆ, ಸಿಗರೇಟಿಂದ ಸುಟ್ಟಿರುವಂಥ ಗುರುತುಗಳಿದೆ, ತಲೆಯನ್ನ ರಾಡಿಂದ ಒಡೆದು ತಲೆ ಹೋಳಾಗಿದೆ, ಆದ್ರೆ ಒಂದು ಹನಿ ರಕ್ತ ಕೂಡ ಜಾಗದಲ್ಲಿ ಬಿದ್ದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಅಂದ್ರೆ ಇದು ಅವರ ಅನುಮಾನ ಏನು ಅಂತ ಹೇಳಿದ್ರೆ, ಎಲ್ಲೋ ಈ ಕೃತ್ಯವನ್ನ ಎಸಗಿ ದೇಹವನ್ನ ತಗೊಂಬಂದು ಇಲ್ಲಿ ಹಾಕಿದ್ದಾರೆ ಅನ್ನುವಂತಹ ಒಂದು ಕಾಮನ್ ಆಗಿ ಯೋಚನೆ ಮಾಡುವಂಥ ಫ್ಯಾಮಿಲಿ ಮೆಂಬರ್ಸು ಈ ಯೋಚನೆ ನಮ್ಮ ಪೊಲೀಸರಿಗೆ ಯಾಕೆ ಬರಲ್ಲ? ನೋಡಿದ ತಕ್ಷಣನೇ ಇಲ್ಲೇನೋ ಒಂದು ಅನ್ಯಾಯ ಆಗಿದೆ ಅಂತ ಯಾಕೆ ಅವ್ರಿಗೆ ಹೇಳೋಕ್ಕಾಗಲ್ಲ? ಆಯಿತು, ಅಲ್ಲಿಂದ ಹಾಸ್ಪಿಟಲ್ಗೆ ತೊಗೊಂಡೋಗ್ತಾರೆ, ಕಾನೂನು ಪ್ರಕಾರವಾಗಿ ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ, ಅದನ್ನ ರಿಪೋರ್ಟ್ ಕೊಡಬೇಕು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ಗಂಟೆ ರಿಪೋರ್ಟ್ ಕೊಡಬೇಕಂತ ಇದ್ದರೆ ಇಪ್ಪತ್ತ್ಮೂರನೇ ಗಂಟೆಲೇ ಕೊಡಬೇಕಾ? ಯಾಕೆ ಹತ್ತನೇ ಗಂಟೆಲೋ ಎಂಟನೇ ಗಂಟೆಲೋ ಅಥವಾ ಮೂರನೇ ಗಂಟೆಲೋ ಕೊಡೋಕ್ಕಾಗಲ್ಲ? ಬೇಗ ಬೇಗ ಬಾಡಿನ ತೆಗೆದು ನೀವು ಬಾಡಿನ ದಫನ್ ಮಾಡಿ ಅಂತ ಪ್ರೆಷರ್ ಮಾಡೋ ಅಂಥ ಏನು ಅಧಿಕಾರಿಗಳಾಗಿರ್ಬೋದು ಅಥವಾ ಏನು ಮಧ್ಯ ಮೀಡಿಯೇಷನ್ಗೆ ಬಂದಿದ್ದಂತಹ ಮೀಡಿಯೇಟರ್ಗಳಾಗಿರ್ಬೋದು, ಹಾಸ್ಪಿಟ್ಲ್ ಮುಂದೆ ಹೋಗಿ ಬೇಗ ರಿಪೋರ್ಟ್ ಕೊಡಿ ಅಂತನೋ, ಎಸ್ ಪಿ ಆಫೀಸ್ ಮುಂದೆ ಹೋಗಿ ಬೇಗ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೊಡಿ ಅಂತನೋ ಯಾಕೆ ಕೇಳಕ್ಕೆ ಸಾಧ್ಯ ಆಗಲಿಲ್ಲ? ಯಾಕೆ ರಿಪೋರ್ಟ್ನ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಇದು ಅತ್ಯಾಚಾರನೇ ಅಲ್ಲ ಅಂತ ಏನಾದರೂ ಪ್ರಭಾವವನ್ನು ಬೀರಿ ಅದನ್ನು ಮ್ಯಾನಿಪುಲೇಟ್ ಮಾಡುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಶವ ಕಣ್ಮುಂದೆ ಇದ್ದಾಗಲೇ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದರೆ ಏನೋ ಅಸಹಜ ಸಾವು ಅಂತನೋ ಅಥವಾ ಕೊಲೆ ಅಂತನೋ ಬಂದಾಗ ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕೆ, ನ್ಯಾಯ ಕೇಳಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಫ್ಯಾಮಿಲಿ ಮೆಂಬರ್ಸು ಕೂಡ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬರೋ ತನಕ ನಾವು ದಫನ್ ಮಾಡಲ್ಲ ಅಂತ ಹೇಳ್ತಿದ್ರು. ಅದು ಅದು ಯಾವುದನ್ನು ಲೆಕ್ಕಿಸದೆ ಇಲ್ಲಿರುವಂತಹ ಅಧಿಕಾರಿಗಳು ಮತ್ತು ಮೀಡಿಯೇಟರ್ಗಳು ಅಂತ ಏನು ಮಧ್ಯದಲ್ಲಿ ಬಂದಿದ್ರು ಅವರೆಲ್ಲರೂ ತುಂಬ ಅಮಾನವೀಯವಾಗಿ ಆ ಹೆಣ್ಮಗಳನ್ನ ಕನಿಷ್ಠ ಒಂದು ಶವಕ್ಕೆ ಕೊಡಬೇಕಾದಂಥ ಗೌರವವನ್ನು ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಹೆಣ್ಮಕ್ಳಿಗೆ ಬದುಕಿದಾಗಂತೂ ಗೌರವ ಇಲ್ಲ ಬಿಡಿ, ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಸತ್ತೋದ್ಮೇಲೆ ಹೆಣಕ್ಕಾದರೂ ಒಂದು ಗೌರವಯುತವಾಗಿ ಕಳಿಸ್ಕೊಟ್ರೆ ಅದು ಇಲ್ಲ. ಆ ವೀಡಿಯೋಸ್ನೆಲ್ಲ ನಾವು ಮಾಡ್ಕೊಂಡಿದ್ದೀವಿ ಮೊಬೈಲಲ್ಲಿ, ತುಂಬ ಜನದ ವೀಡಿಯೋಗಳೆಲ್ಲ ಮಾಡ್ಕೊಂಡಿದ್ದಾರೆ. ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಆ ಹೆಣ್ಮಗಳಿಗೆ ಮಣ್ಣು ಹಾಕಿದ್ವಿ. ಮಣ್ಣು ಹಾಕಿದ್ದಿವತ್ತು ಆ ಹೂತಾಕಿದ್ದು ಏನು ಖುಷಿ ಅನ್ನೋ ಹೆಣ್ಮಗಳನ್ನಲ್ಲ, ಹದಿನಾಲ್ಕು ವರ್ಷದ ಒಂದು ಕಿವಿ ಕೇಳಿಸದ ಮಾತು ಬಾರದ ಮೂಕ ಬಾಲಕಿಯನ್ನಲ್ಲ, ನಾವು ಹೂತಾಕಿದ್ದು ಈ ನೆಲದ ಸತ್ಯ ಧರ್ಮ ನ್ಯಾಯವನ್ನ. ಆಯಿತಾ? ಸತ್ಯ ಧರ್ಮ ನ್ಯಾಯದ ಮೇಲೆ ನಾವು ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಆ ಹೆಣ ಇಟ್ಬಿಟ್ಟು ನಾವೆಲ್ಲರೂ ಇವಾಗ ಮನೆಗೆ ಭಾರವಾದಂಥ ಹೃದಯದಿಂದ ಹೋಗ್ತಾ ಇದ್ದೀವಿ. ಇದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ಯಾವ ನಿರೀಕ್ಷೆಗಳು ನಮ್ಮಲ್ಲಿಲ್ಲ. ಯಾಕಂದರೆ ಇಷ್ಟು ಜನ ಅಧಿಕಾರಿಗಳಿದ್ಕೊಂಡು, ಸರ್ಕಾರ ಇದ್ಕೊಂಡು, ಗ್ರೇಟರ್ ಬೆಂಗಳೂರಿನ ಭಾಗವಾಗಿರುವಂಥ ಈ ನೆಲದಲ್ಲೇ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ಮೇಲೆ, ಎಲ್ಲ ಮುಗಿದ್ಮೇಲೆ ಮಣ್ಣು ಹಾಕಿದ್ಮೇಲೆ ಇನ್ನೆಲ್ಲೋ ನ್ಯಾಯ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರೆ ನಮ್ಮಂಥ ಮುಟ್ಟಾಳರು ಇನ್ಯಾರೂ ಇರಲ್ಲ. ಹಾಗಾಗಿ ಅಟ್ಲೀಸ್ಟ್ ಇನ್ನೇನಾದರೂ ನಮ್ಮ ಕಡೆಯಿಂದ ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡೋಕ್ಕಾಗುತ್ತೆ ಅದನ್ನು ನಾವು ಖಂಡಿತ ನಾವು ಬಿಡಲ್ಲ, ಮಾಡೇ ಮಾಡ್ತೀವಿ. ಆದರೆ ಅಟ್ಲೀಸ್ಟು ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಿಮ್ಮನೆ ಹೆಣ್ಮಕ್ಳು ಸೇಫ್ ಆಗಿದ್ರೆ ಬೇರೆಯವ್ರ ಮನೆ ಹೆಣ್ಮಕ್ಳ ಮೇಲೆ ಏನಾದ್ರು ಆಗಲಿ ಅನ್ನೋ ಒಂದು ಮನಸ್ಥಿತಿಯಿಂದ ಆಚೆ ಬಂದರು ಎಲ್ಲ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರೇ, ನಮ್ಮನೆ ಹೆಣ್ಮಕ್ಳು ಅಂತಲೇ ಯೋಚನೆ ಮಾಡಿಕೊಂಡು ದಯವಿಟ್ಟು ಎಲ್ಲರೂ ಒಂದು ಕಾಯೋ ಕೆಲಸವನ್ನು ಮಾಡಿ. ಮತ್ತು ಈ ಘಟನೆ ಆಗಿ ಇಷ್ಟು ಈಸಿಯಾಗಿ ಘಟನೆ ಮುಗ್ದೋಗ್ಬಿಟ್ರೆ ಇಲ್ಲಿರುವಂಥ ಹೆಣ್ಮಕ್ಳು ಯಾವ ಧೈರ್ಯದ ಮೇಲೆ ಓಡಾಡ್ತಾರೆ, ಯಾವ ಧೈರ್ಯದ ಮೇಲೆ ಜೀವನ ಮಾಡ್ತಾರೆ? ಅಥವಾ ಈ ಭಾಗದಲ್ಲಿರುವಂಥ ಹೆಣ್ಮಕ್ಳ ಪರಿಸ್ಥಿತಿಗಳೇನು, ಶಾಲೆಗೆ ಹೋಗುವಂಥ ಹೆಣ್ಮಕ್ಳ ಪರಿಸ್ಥಿತಿಗಳೇನು, ಹೆಂಗೆ ಅವರು ಭಯದ ವಾತಾವರಣದಲ್ಲಿ ಬದುಕಬೇಕಾಗಿರುವಂಥ ಪರಿಸ್ಥಿತಿ. ನಾವೇನು ಯಾವುದೋ ಒಂದು ಏನೋ ಬಾರ್ಡ್ರಲ್ಲಿ ಇದ್ದೀವಾ ಅಥವಾ ಇನ್ಯಾವುದೋ ಕುಗ್ರಾಮದಲ್ಲಿದ್ದೀವಾ? ಇಲ್ಲ, ಬಾ ಏನು ಬೆಂಗಳೂರು ಮೈಸೂರು ಹೆದ್ದಾರಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲೂ ಇಲ್ಲ, ಬೆಂಗಳೂರಿಂದ ಐವತ್ತು ಕಿಲೋಮೀಟ್ರ್ ದೂರದಲ್ಲೂ ಇಲ್ಲ. ಇಂಥ ಜಾಗದಲ್ಲೇ ಈ ಥರ ಘಟನೆಗಳಾದರೆ ಇನ್ನು ಕುಗ್ರಾಮಗಳಲ್ಲಿ, ಹಳ್ಳಿಗಾಡುಗಳಲ್ಲಿ, ಬೆಟ್ಟ ಗುಡ್ಡ ಇರೋ ಪ್ರದೇಶಗಳಲ್ಲಿರುವಂಥ ಹೆಣ್ಮಕ್ಳ ಪರಿಸ್ಥಿತಿ ಏನು ಅಂತ ಖಂಡಿತ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. ಈ ಒಂದು ಘಟನೆಗೆ ತಕ್ಕ ಉತ್ತರವನ್ನು ಕೊಡೋದ್ರ ಮುಖಾಂತರ ನ್ಯಾಯ ಕೊಡಿಸಿದ್ರೆ ಅಟ್ಲೀಸ್ಟ್ ಬೇರೆಯವರಾದರೂ ಎಚ್ಚೆತ್ಕೊಂಡು ಈ ಘಟನೆಗಳಾಗದೇ ಇರೋ ಥರ ನಾವು ತಡೆ ಹಿಡಿಬೋದು. ಅದನ್ನು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಈಸಿಯಾಗಿ ತಗೊಳ್ತಾರೆ. ನಾಳೆ ನಮ್ಮೂರಲ್ಲೂ, ನಮ್ಮನೆ ಪಕ್ಕದ ಮನೇಲೂ, ನಿಮ್ಮನೆ ಪಕ್ಕದ ಮನೇಲೂ ಈ ಥರದ್ದೆಲ್ಲ ಘಟನೆಗಳು ನಡೀತಿರುತ್ತೆ. ನಾವು ನೋಡ್ ನೋಡಬೇಕು, ಅಲ್ಬೇಕು, ಮಣ್ಣಾಕಬೇಕು, ಮನೆಗೆ ಹೋಗಬೇಕು, ಇಷ್ಟ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.